ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಜ್ಯ ವಿಶೇಷ ಚೇತನರ ನಗರ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ಸುಳ್ಯ ಇವರ ಮೈಸೂರು ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಮಿತಿ ಪದಾಧಿಕಾರಿಗಳ ಸಭೆ ಕರೆದು ಇಂದು ದಿನಾಂಕ ಹದಿನೇಳು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮೈಸೂರಿನಲ್ಲಿ ಸಭೆ ಕರೆದು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಜಿಲ್ಲಾ ಗೌರವಾಧ್ಯಕ್ಷರು ಮತ್ತು ಸಲಹೆಗಾರರಾಗಿ M R Swamy M R W Mysuru ಅವರನ್ನು ಆಯ್ಕೆ ಮಾಡಿತು. ಅಧ್ಯಕ್ಷರಾಗಿ ನಾಗರಾಜು, ಜಿಲ್ಲಾಧ್ಯಕ್ಷರಾಗಿ ನಾಗರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ Shankar H D Kote V R W, ಉಪಾಧ್ಯಕ್ಷರಾಗಿ ಜಿ ಡಿ ಧರ್ಮಪ್ಪ ಮತ್ತು ಇನ್ನೊಂದು ಉಪಾಧ್ಯಕ್ಷರಾಗಿ ಪ್ರಭಾಕರ್, ಖಜಾಂಚಿಯಾಗಿ ಜಾಕೀರ್ ಹಾಸ ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಕುಮಾರ್ ಬಿ ಮತ್ತು ಸಹ ಕಾರ್ಯದರ್ಶಿಯಾಗಿ ಮಲ್ಲೇಶ್ ನಂಜನಗೂಡು ಇವರನ್ನು ಆಯ್ಕೆ ಮಾಡಲಾಯಿತು. ಮಹಿಳಾ ಘಟಕದ ಅಧ್ಯಕ್ಷರಾಗಿ ಲಕ್ಷ್ಮೀ ಕೆ ಟಿ, ಪ್ರಧಾನ ಕಾರ್ಯದರ್ಶಿ ಮಂಜುಳಾ ನಂಜನಗೂಡು, ಸಂಘಟನಾ ಕಾರ್ಯದರ್ಶಿ ರೇಣುಕಾ ಮೈಸೂರು ಮತ್ತು ರಾಜ್ಯ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಬಸವರಾಜ್ ಸುರಗೂರು ತಾಲೂಕು, ಸಿದ್ದರಾಜು ನಂಜನಗೂಡು ಮತ್ತು ವಿಜಯೇಂದ್ರ ಪಿರಿಯಾಪಟ್ಟಣ, ಶಿವಪ್ರಸಾದ್ ಮೈಸೂರು ಮತ್ತು ಈ ಒಂದು ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಕೆಂಪರಾಮ ಮ ಪ್ರದೀಪ್ ಅವರು ಉಪಸ್ಥಿತರಿದ್ದರು. ಈ ಒಂದು ವರದಿಯನ್ನು ಸಂಸ್ಥಾಪಕ ಅಧ್ಯಕ್ಷರಾದಂಥ ಪ್ರವೀಣ್ ನಾಯಕ್ ಸುಳ್ಯ ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಇತ್ತಿತ್ತಲಾಗಿ ರಚನೆಯಾದಂಥ ಈ ರಾಜ್ಯ ಸಮಿತಿ ಪ್ರತಿ ಜಿಲ್ಲೆಯಲ್ಲಿ ಸ ಕಮಿಟಿಗಳನ್ನು ಮಾಡ್ತಾ ಬೆಳೆ ಬೆಳವಣಿಗೆಯನ್ನು ಮುಂದುವರಿಸ್ತಾ ಇದೆ. ಈ ಒಂದು ಸಮಿತಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಕಂಡೆಗಾಲ ಸಾಹೇಬ್ರ ಇದೆ ಸರಗೂರು ಸರಗೂರು ಇಲ್ಲಿ
ಕೋಟೆ. ಏ ಕುಮಾರ, ಕಾರ್ಯದರ್ಶಿ.
ಕೋಟೆ ಶಂಕರ ಅಂತ, ಕೋಟೆ ಶಂಕರ ಕೂಡ ಅವನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾನೆ.
ಕೋಟೆ.
ಕೋಟೆ ಭಾರಿ ಸ್ಟ್ರಾಂಗ್ ಪಾರ್ಟಿ.
ಆಯ್ತು, ಕೊಡಿ.
ಕೋಟೆ ಅವ್ರು ಬರ್ತಾರೆ ಪಾಪ, ಬರ್ತಾರೆ ಬರ್ತಾರೆ ಬರ್ತಾ ಇದ್ದಾರೆ.
ಇನ್ನೊಂದು ಕೊಡ ಫೋನ್ ಮಾಡಿದ್ರು.
ಫೋನ್ ಮಾಡಿದ್ರು ಅವ್ರು ಹಂಗ ಸ್ಟ್ರಾಂಗ್ ಹೆವಿ ಸ್ಟ್ರಾಂಗ್ ಪಾರ್ಟಿ.
ಹಾ, ಮಾಡಿದ್ರು ಮಾಡಿ ಆಯ್ತು, ಅವ್ರಿಗೆ ಕೊಡ.
ಶಂಕರು ಅಂತ ಇದು ಕೋಟೆ ಶಂಕರ್.
ಶಂಕರ್ ಅಂತನಾ? ಮಲ್ಲೇಶ ಈಗ ಹೊರಟಿದ್ದಾನಂತೆ.
ಅಪ್ಪ ಇದು ಕಾರ್ಯದರ್ಶಿ ಮಾಡ್ತಾರೆ ಕೋಟೆ ತಲ ಇದು ಮೈಸೂರು ಜಿಲ್ಲೆ.
ಕೊಡಿ ಕೊಡಿ.